ನಮಸ್ಕಾರ ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತೇನ್ ಮಾಡ್ಪಾ ಮಾಡ್ತಾ ಇದೀನಿ ಅಂದ್ರೆ ಬೆಣ್ಣೆ ಕರಗ್ಸೋಣ ಅಂತ ಅಂದ್ಬಿಟ್ಟು ಬೆಣ್ಣೆನ ತೊಳೆದು ಇಟ್ಕೊಂಡಿದೀನಿ. ಇದು ಹಸುವಿನ ಬೆಣ್ಣೆ ನೋಡ್ತಾ ಇದ್ರಲ್ಲ, ಹಸುವಿಂದು ಇದು ಹತ್ತು ಸೇರಿದೆ ಆಯ್ತಾ. ಇಲ್ಲಿ ಎಮ್ಮೆದು ಎಮ್ಮೆ ಬೆಣ್ಣೆನ ಇದು ಹತ್ತು ಸೇರಿದೆ. ಆ ಇದನ್ನ ಕರಗ್ಸೋಣ ಅಂತ ಅಂದ್ಬಿಟ್ಟು ತೊಳೆದು ಇಟ್ಕೊಂಡಿದೀನಿ ಇವಾಗ. ಆ ನೋಡ್ತಾ ಇದ್ರಲ್ಲ ಎಷ್ಟ್ ಚೆನ್ನಾಗಿದೆ ಅಂತ ನೋಡಿ, ಶೈನಿಂಗ್ ಹೆಂಗ್ ಬರುತ್ತೆ. ಒಳ್ಳೇದು, ಒಂಥರ ಒಳ್ಳೆ ಮಾಯಶ್ಚರೈಸರ್ ತರ ಕೆಲಸ ಮಾಡುತ್ತೆ. ಇದಕ್ಕೆ ಎರಡು ವೀಳ್ಯದೆಲೆ, ಕೆಲವರು ನುಗ್ಗೆ ಸೊಪ್ಪನ್ನು ಕೂಡ ಹಾಕ್ತಾರೆ. ನುಗ್ಗೆ ಸೊಪ್ಪನ್ನ ಯಾಕಪ್ಪ ಹಾಕ್ತಾರೆ ಅಂತಂದ್ರೆ ಆ ಈ ಚಿಕ್ಕ ಮಕ್ಳು ಇರ್ತಾರಲ್ಲ, ಅವ್ರಿಗೆ ಬೇಗ ಶೀತ ಆಗ್ಬಾರ್ದು. ಈ ತುಪ್ಪ ಬೆಣ್ಣೆ ತಿಂದಾಗ, ಅಂದ್ರೆ ತುಪ್ಪ ತಿಂದಾಗ ಶೀತ ಆಗುತ್ತೆ, ಅದಾಗ್ಬಾರ್ದು ಅಂತ ಅಂದ್ಬಿಟ್ಟು ಕೆಲವ್ರು ನುಗ್ಗೆ ಸೊಪ್ಪು ಹಾಕ್ತಾರೆ. ನಾನು ವೀಳ್ಯದೆಲೆ, ಆಮೇಲೆ ಒಂದು ಎರಡು ಕಾಳಷ್ಟು ಮೆಣಸು, ಆಮೇಲೆ ಇದು ಮೆಂತ್ಯ, ಇಷ್ಟನ್ನು ಕೂಡ ಕುಟ್ಟಿ ಪುಡಿ ಮಾಡಿ ಹಾಕ್ತೀನಿ. ಇವಾಗ ಬನ್ನಿ ಕಾಯ್ಸೋಣ. ಏನಿಲ್ಲ, ಸ್ಟವ್ ಹಚ್ಬಿಟ್ಟು ಇದು ಎಳ್ನೀರ್ ತರ ಕಾಯ್ಬೇಕು. ಅಲ್ಲಿವರೆಗ ನಾವು ಬಿಟ್ಬಿಡ್ಬೇಕಾಗುತ್ತೆ. ನೋಡಿ ಈ ತರ ಇದೆ. ಇದು ಕೂಡ ತುಂಬಾ ಚೆನ್ನಾಗಿರುತ್ತೆ ಬೆಣ್ಣೆ ಮಾತ್ರ. ಎಷ್ಟ್ ಚೆನ್ನಾಗಿದೆ ನೋಡಿ. ಈ ತರ ಕರ್ಸೋಣ. ಆ ಓಕೆ, ಬನ್ನಿ ತೋರಿಸ್ತೀನಿ. ಇವಾಗ ಒಂದೊಂದ್ ವೀಳ್ಯದೆಲೆ ಹಾಕೊಂಡಿದೀನಿ. ಇದಕ್ಕೊಂದ್ ವೀಳ್ಯದೆಲೆ, ಇದಕ್ಕೊಂದ್ ವೀಳ್ಯದೆಲೆ. ಇದು ಕೂಡ ಪೂರ್ತಿಯಾಗಿ ಕರ್ಗಿದೆ ಅಲ್ವಾ.
ಕೆಲವರು ಲವಂಗ ಕೂಡ ಹಾಕ್ತಾರೆ, ಒಂದ್ ಏಲಕ್ಕಿ ಹಾಕಿ ಚೆನ್ನಾಗಿ ಕಾಯಿಸಿ ಲಾಸ್ಟ್ ಅಲ್ಲಿ ಬೆಲ್ಲ ಕೂಡ ಹಾಕ್ತಾರೆ. ನಿಮ್ಮನೇಲಿ ಯಾವ ತರ ಈ ಒಂದು ತುಪ್ಪನ ಕರಗಿಸ್ತೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ.
ಇವಾಗ ಇದಕ್ಕೆ ಮೆಂತ್ಯನ ಹಾಕೊಳ್ಳೋಣ. ಮೆಂತ್ಯ ಪೌಡರ್ ಮಾಡ್ಕೊಂಡಿದೀನಿ ಎರಡಕ್ಕೂ. ಮೆಂತ್ಯನ ಪುಡಿ ಮಾಡಿ ಹಾಕೊಳ್ತೀನಿ. ಸ್ವಲ್ಪ ಜಜ್ಜಿ ಹಾಕೊಂಡಿದೀನಿ. ಒಂದೇ ಒಂದ್ ಕಲ್ಲಷ್ಟು ಉಪ್ಪನ್ನ ಹಾಕೊಳ್ತೀನಿ. ಇದಕ್ಕೆ ಒಂದ್ ಕಲ್ಲು, ಇದಕ್ಕೆ ಒಂದ್ ಕಲ್ಲು, ಇಷ್ಟೇ. ಚೆನ್ನಾಗಿ ಇದು ಕುದಿಬೇಕು. ಹಸುವಿನ ಬೆಣ್ಣೆದು ತುಪ್ಪ ಆಗಿದೆ. ತುಪ್ಪ ಆಗಿದೆ ಅಂತ ನಮ್ಗೆ ಹೆಂಗ್ ಗೊತ್ತಾಗುತ್ತೆ ಬನ್ನಿ ತೋರಿಸ್ತೀನಿ. ನೋಡಿ, ಆ ಕೆಳಗಡೆ ಏನಿರುತ್ತೆ ನೋಡಿ, ಆ ಇದು ಮೆಂತ್ಯ ಅದೆಲ್ಲ ಹಾಕಿರ್ತೀನಲ್ವಾ, ಅದೆಲ್ಲ ನೋಡಿ ಕಪ್ಪಗಾಗಿದೆ. ತೋರಿಸ್ತೀನಿ ರೀ. ಕಪ್ಪಗಾಗಿರ್ಬೇಕು, ಈ ತರ ಆಗಿರ್ಬೇಕು. ಈ ತರ ನೋಡಿ, ಈ ತರ ಕಪ್ಪಗಾಗಿರ್ಬೇಕು ನೋಡಿ. ಎಳ್ನೀರ್ ತರ ಇದು ರೆಡಿ ಆಗಿರ್ಬೇಕು. ಕುದೀತಾ ಇದೆ. ಇನ್ನ ಒಂದ್ ಮೆಥಡ್ ತೋರಿಸ್ತೀನಿ, ಇದು ಕರೆಕ್ಟ್ ಆಗಿ ಆಗಿದೆಯಲ್ವಾ ಅಂತ. ಒಂದೇ ಒಂದು ಡ್ರಾಪ್ ನೀರ್ನ ನಾವು ಹಾಕಿದ್ರೆ ಸರಿ, ಅದು ಚಿಟಪಟ ಅಂತ ಸೌಂಡ್ ಬರ್ಬೇಕು ನೋಡಿ. ಕೇಳಿಸ್ತಾ ಇದೆ ನಿಮ್ಗೆ ಚಿಟಪಟ ಚಿಟಪಟ ಅಂತ?
ಕೇಳಿಸ್ತಾ ಇದೆಯಾ? ಈ ತರ ಚಿಟಪಟ ಅಂತ ಸೌಂಡ್ ಬಂದ್ರೆ ಅದು ತುಪ್ಪ ಕರೆಕ್ಟ್ ಆಗಿ ಆಗಿದೆ ಅಂತ ಅರ್ಥ. ಇದು ಎಮ್ಮೆದು ಇನ್ನ ಆಗಿಲ್ಲ, ಈ ತರ ಆಗ್ತಾ ಇರುತ್ತೆ. ಈ ಒಂದು ಮೇಲ್ಗಡೆ ತೇಲ್ತಾ ಇದೆ ನೋಡಿ, ಇದೆಲ್ಲನೂ ಕೂಡ ಕೆಳಗಡೆ ಹೋಗುತ್ತೆ, ಇದೆಲ್ಲ ಬ್ಲ್ಯಾಕ್ ಆಗುತ್ತೆ, ಮೇಲ್ಗಡೆ ತುಪ್ಪ ಎಲ್ಲ ಬರುತ್ತೆ ನೋಡಿ. ಪೂರ್ತಿಯಾಗಿ ಕರ್ಗಿ ಯಾವ ತರ ಎಳ್ನೀರ್ ತರ ಬರ್ತಾ ಇದೆ ತುಪ್ಪ, ಈ ತರ ತುಪ್ಪ ಬರ್ಬೇಕು.
ಎಮ್ಮೆ ತುಪ್ಪ ಇನ್ನೊಂದ್ ಸ್ವಲ್ಪ ಆಗ್ಬೇಕಾಯ್ತಲ್ವಾ, ನೀರ್ ಹಾಕಿ ನಾವು ಟೆಸ್ಟ್ ಮಾಡಿದ್ಮೇಲೆ ಸ್ಟವ್ನ ಆಫ್ ಮಾಡ್ಬೇಕು. ಯಾಕೆಂದ್ರೆ ಪಾತ್ರೆನೇ ಬಿಸಿ ಇರುತ್ತಲ್ವಾ, ಆ ಪಾತ್ರೆಗೆನೆ ನೀಟಾಗಿ ಇದಾಗುತ್ತೆ ನೋಡಿ. ಪೂರ್ತಿಯಾಗಿ ಕಂಪ್ಲೀಟ್ ಆಗಿದೆ, ನೊರೆ ಕೂಡ ಕಮ್ಮಿ ಆಗಿದೆ. ಇವಾಗ ಸ್ಟವ್ನ ಆಫ್ ಮಾಡಿದೀನಿ. ಇದು ಕೂಡ ಇನ್ನೊಂದ್ ಎರಡು ನಿಮಿಷದಲ್ಲಿ ರೆಡಿ ಆಗ್ಬಿಡುತ್ತೆ. ಆವಾಗ ಸ್ಟವ್ನ ಆಫ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನೋಡಿ, ಇಲ್ಲೆಲ್ಲ ಮೇಲ್ ತೇಲ್ತಿತ್ತಲ್ವಾ, ಅದೆಲ್ಲ ಕಲರ್ ನೋಡಿ ಯಾವ ತರ ಚೇಂಜ್ ಆಗ್ತಾ ಇದೆ, ನಿಮ್ಗೂ ಗೊತ್ತಾಗ್ತಾ ಇದೆ. ಈ ವೀಳ್ಯದೆಲೆನ ಬಿಸಾಕಕ್ ಹೋಗ್ಬೇಡಿ, ಏನಾದ್ರೂ ಚಟ್ನಿ ಮಾಡ್ತೀರಾ ಅಂದ್ರೆ ಅದ್ರ ಜೊತೆ ರುಬ್ಕೊಂಡು ನೀವು ತಿನ್ಬೋದು. ಯಾಕೆಂದ್ರೆ ತುಪ್ಪದಲ್ಲಿ ಗರ್ಗರಿ ಆಗ್ಬಿಟ್ಟಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ತಿನ್ನೋದಕ್ಕಂತೂ ವೀಳ್ಯದೆಲೆ. ಅದನ್ನ ಬಿಸಾಕಕ್ ಹೋಗ್ಬೇಡಿ ಆಯ್ತಾ, ಮಕ್ಳಿಗೂ ಕೊಟ್ರೆ ಅವರು ಕೂಡ ತಿಂತಾರೆ.
ನೋಡ್ತಾ ಇದ್ರಲ್ಲ, ಬೆಣ್ಣೆ ಕರಗಿಸ್ತಾ ಇದೀನಿ, ಅದ್ರ ಜೊತೆಗೆ ಅಡ್ಗೆ ಮನೆ ಕೆಲಸ ಕೂಡ ಮಾಡ್ಕೊಳ್ತಾ ಇದೀನಿ. ಆ ಇವಾಗ ಕುಕ್ಕರು ಹೋಗಿದೆ, ಅದನ್ನ ರೆಡಿ ಮಾಡ್ಕೊಂಡ್ ಬರ್ಬೇಕು. ಇಲ್ಲಿ ನೋಡಿ, ಇದು ಎಸ್ಕೆಟ್ ಪಕ್ಕ ಇರುತ್ತಲ್ಲ, ಅದು ಹೋಗಿದೆ. ಅದಕ್ಕೆ ಏನಂತಾರೆ ಅಂತ ನನ್ಗೆ ಗೊತ್ತಿಲ್ಲ. ಅದನ್ನ ಹೋಗಿ ಇವಾಗ ಪ್ರೆಸ್ಟೀಜಲ್ಲಿ ರೆಡಿ ಮಾಡ್ಸ್ಕೊಂಡ್ ಬರ್ಬೇಕು. ಎರಡು ಕುಕ್ಕರ್ ಹಂಗೆ ಆಗಿದೆ, ಹಂಗಾಗಿ ಇದಂತೂ ನಂಗೆ ತುಂಬಾ ಯೂಸ್ಫುಲ್ ಅಲ್ವಾ, ಹಂಗಾಗಿ ಇದನ್ನ ರೆಡಿ ಮಾಡ್ಸ್ಕೊಂಡ್ ಬರ್ಬೇಕು. ಇವಾಗ ಬೆಣ್ಣೆ ಕಾಯಿಸಿ ಇಟ್ಬಿಟ್ಟು ಇನ್ನು ನೆಕ್ಸ್ಟ್ ಮಂತ್ ಒಂದು ಮದ್ವೆ ಇದೆ, ಅದಕ್ಕೆ ಬ್ಲೌಸ್ ಕೊಟ್ಟಿದ್ದೆ ನೋಡಿ, ಅಲ್ಲಿ ಕೂಡ ಹೋಗಿದ್ ಬರ್ಬೇಕು ನಾನು. ಅದಕ್ಕೆ ಇವಾಗ ಟೈಮು ನಾಲ್ಕು ಗಂಟೆ ಆಗ್ತಾ ಇದೆ, ಹಂಗಾಗಿ ಒಂದ್ ರೌಂಡ್ ವಾಕು ಆಗುತ್ತೆ, ಹಂಗೆ ನಡ್ಕೊಂಡು ಹೋಗ್ಬಿಡೋಣ, ಬ್ಲೌಸ್ಗೆ ಹೇಳ್ಬಿಟ್ಟು ಬರೋಣ ಡಿಸೈನು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಬೆಣ್ಣೆ ಕರಗಿಸಿ ಆಮೇಲೆ ಒಂದು ಮೂಗ್ಬಿಟ್ಟು ತಗೋಬೇಕು. ಮೂಗ್ಬಿಟ್ಟು ಕೂಡ ಡಮ್ ಆಗಿದೆ, ಅವಲೇ ಒನ್ ವೀಕ್ ಆಯ್ತು, ಇನ್ನ ತಗೊಂಡಿಲ್ಲ. ಸಿರಿಧಾನ್ಯ ನೆನೆ ಹಾಕಿದ್ದೀನಿ ನಾಳೆಗೆ ಗಂಜಿ ಮಾಡೋದಕ್ಕೆ. ಹ್ಮ್ ಆಗ್ತಾ ಇದೆ ಹೆಂಗೆ ಕೆಲಸಗಳು ಸದ್ಯಕ್ಕೆ. ಇವಾಗ ಇದು ತುಂಬಾನೇ ಇಂಪಾರ್ಟೆಂಟು, ಏನು ಬೆಣ್ಣೆನ ನೀಟಾಗಿ ಕರಗಿಸಿ, ಕರಗಿಸಿದಾಯ್ತು ಬಿಡಿ, ಇನ್ನೇನಿಲ್ಲ. ತುಪ್ಪ ಮಾಡಿ ಅದನ್ನ ಬಾಕ್ಸ್ಗೆ ಎತ್ತಿಡ್ಬೇಕು. ಯಾವಾಗ ಅಂತಂದ್ರೆ ಅದು ಆಮ್ ತಣ್ಣಗಿರ್ಬೇಕು, ಬಿಸಿ ಇದೆಲ್ಲ ಹಾಕ್ಬಾರ್ದು. ತಣ್ಣಗಿರುವಂತ ತುಪ್ಪನ ಹಾಕಿ ಎತ್ತಿಟ್ರೆ ತುಂಬಾ ದಿನ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಹಾಕ್ಬಿಟ್ಟು ಕ್ಲೋಸ್ ಮಾಡ್ಬಿಟ್ರೆ ಹಾಳಾಗುತ್ತೆ ಅನ್ನೋದಕ್ಕೋಸ್ಕರ ನಾನು ಹಂಗೇನೆ ಇದು ಮಾಡ್ತಾ ಇದ್ದೀನಿ. ಇವಾಗ ಪಾತ್ರೆ ತೊಳೆದಿದ್ದಾಯ್ತು, ಹಲಸಿನ ಇತ್ತು, ಅದನ್ನು ಕೂಡ ಚಂದ ಸ್ವಲ್ಪ ಕಟ್ ಮಾಡಿದ್ದ, ಇನ್ನೊಂದು ಸ್ವಲ್ಪ ಕಟ್ ಮಾಡ್ಕೊಳ್ತೀನಿ. ಆ ಆಮೇಲೆ ನಾಲ್ಕೂವರೆ ಹಂಗೆ ಮೊದಲು ಬ್ಲೌಸ್ ರೆಡಿ ಮಾಡಿಸಿ, ಆ ನಂತರ ನಾನು ಈ ಕುಕ್ಕರ್ ಏನು ಇದಿದೆ, ಕ್ಯಾಪ್ ಇದೆ, ಅದನ್ನ ಎರಡನ್ನೂ ತೊಗೊಂಡೋಗಿ ರೆಡಿ ಮಾಡಿಸ್ಕೊಂಡ್ ಬರ್ತೀನಿ. ಮನೆಯವ್ರು ಕೇಳ್ತೀನಿ, ಮನೆಯವ್ರು ಏನಾದ್ರು ಕರ್ಕೊಂಡೋದ್ರೆ ಓಕೆ, ಇಲ್ಲ ನಾನೇ ಹೋಗ್ತೀನಿ. ಬನ್ನಿ, ಇದನ್ನ ಕರ್ಗ್ಸಾದ್ಮೇಲೆ ಸಿಗ್ತೀನಿ. ನೋಡಿದ್ರಲ್ಲ ಹೆಂಗಿದೆ ಅಂತ, ಎಳ್ನೀರ್ ತರ ಇದೆ ನೋಡಿ, ಈ ತರ ಇರ್ಬೇಕು, ಅವಾಗ ತುಂಬಾ ಚೆನ್ನಾಗಿ ಬರುತ್ತೆ. ಇದು ಕೂಡ ಆಗ್ತಾ ಇದೆ. ಇನ್ನೇನು ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಬ್ಲ್ಯಾಕ್ ಆಗ್ಬೇಕು. ಅದು ಬ್ಲ್ಯಾಕ್ ಆದ್ರೆ ತುಂಬಾ ಚೆನ್ನಾಗಿ ಬರುತ್ತೆ.
ಇವಾಗ ಬ್ಲೌಸು ಅಂದ್ರೆ ಇದು ಹಾಕೊಟ್ಟಿದ್ನಲ್ವಾ, ಏನದು ಮಿಷಿನ್ ಎಂಬ್ರಾಯ್ಡ್ರಿ ಅಂತೀವಲ್ವಾ, ಅದಕ್ಕೆ ಕೊಟ್ಟಿದ್ದೆ. ಅಲ್ಲಿ ಮುನ್ನೂರೈವತ್ತರಿಂದ ಸ್ಟಾರ್ಟ್ ಆಗುತ್ತಂತೆ. ತುಂಬಾ ಜನ ನನ್ಗೇನೋ ತುಂಬಾ ಇಂಟ್ರೆಸ್ಟ್ ಅನ್ಸೋದು ಅದ್ ಮಾಡ್ಬೇಕಾದ್ರೆ. ಆ ನನ್ಗೂ ಒಂದ್ ಸ್ವಲ್ಪ ಟ್ರೈನಿಂಗ್ ಕೊಡ್ತೀರಾ ಅಂತ ಕೇಳ್ದೆ. ಹ್ಮ್ ಕೊಡ್ತೀವಿ ತಗೊಳ್ಳಿ, ಆ ಸಿಕ್ಸ್ ಮಂತ್ ಆಗುತ್ತೆ ಕಲಿಯೋಷ್ಟ್ರಲ್ಲಿ, ಎಲ್ಲಾನು ಕೂಡ ಹೇಳ್ಕೊಡ್ತೀವಿ ಅಂತ ಹೇಳ್ತಾ ಇದ್ರು. ಆಯ್ತು ಬರ್ತೀನಿ ಅಂತೆಲ್ಲ ಹೇಳ್ಬಿಟ್ಟು ಫುಲ್ಲು ಜೊತೆ ಮಾತಾಡ್ಕೊಂಡ್ ಬಂದೆ. ನೋಡಿ ಎಷ್ಟ್ ಚೆನ್ನಾಗಿ ಡಿಸೈನ್ ಆಗ್ತಾ ಇದೆ. ಅವ್ರ ಮೈಂಡ್ ಅಲ್ಲಿ ಇರೋದು ಈ ಬಟ್ಟೆ ಮೇಲೆ ಮೂಡುತ್ತಲ್ಲ, ಅದ್ ಎಷ್ಟು ಪರ್ಫೆಕ್ಟ್ ಆಗಿ ಮಾಡ್ತಾ ಇದಾರೆ ನೋಡಿ. ನನ್ಗಂತೂ ತುಂಬಾನೇ ಖುಷಿ ಆಯ್ತು. ಆಮೇಲೆ ಅದನ್ನ ನಂದು ಡಿಸೈನ್ ಎಲ್ಲ ಇತ್ತಲ್ಲ ಅದನ್ನೆಲ್ಲ ಹೇಳ್ಬಿಟ್ಟು, ಆಮೇಲೆ ರಶ್ಮಿ ಕೂಡ ಬಂದಿದ್ರು. ಆಮೇಲೆ ಅವರು ನಾನು ಇಬ್ರು ಕೂಡ ಬ್ಲೌಸ್ ಎಲ್ಲ ಇದ್ ಮಾಡ್ಬಿಟ್ಟು ಆಮೇಲೆ ಹಂಗೇನೆ ನಡ್ಕೊಂಡು ಬಂದಿದ್ದಾಯ್ತು. ಎಷ್ಟ್ ಕೊಡ್ತೀರಾ ಹೇಳಿ, ಆ ಇದನ್ನ ಏನೋ ನಾವು ಹೇಳ್ಕೊಡೋದಕ್ಕೆ ಅಂತ ಹೇಳ್ತಾ ಇದ್ರು ಅವರು. ಈ ತರ ಚೆನ್ನಾಗಿ ಡಿಸೈನ್ ಮಾಡ್ತಾರೆ. ಮುನ್ನೂರು ಮುನ್ನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ಮುನ್ನೂರು ಮುನ್ನೂರೈವತ್ತು, ಆಮೇಲೆ ಒಂದೂವರೆ ಸಾವಿರನೂ ಇದೆ. ಆ ಚೆನ್ನಾಗಿರುತ್ತೆ ಡಿಸೈನ್ ಎಲ್ಲ ಸಖತ್ತಾಗಿ ಮಾಡ್ಕೊಡ್ತಾರೆ, ಹೇಳಿ ಟೈಮ್ಗೆ ಕೊಡ್ತಾರೆ. ಹಂಗಾಗಿ ಇಲ್ಲೇ ಕೊಡೋಣ ಅಂತ ಅನ್ಬಿಟ್ಟು ಇವರು ರಶ್ಮಿಯಿಂದ ಪರಿಚಯ ಆಗಿದ್ದು ನನ್ಗೆ. ಆ, ಹಂಗಾಗಿ ನೆನ್ನೆ ಅದು ಡಿಸೈನ್ ನನ್ಗೇನೋ ತುಂಬಾ ಇಷ್ಟ ಆಯ್ತು ಅಂತ ಒಂದು ಶಾರ್ಟ್ಸ್ ಅಲ್ಲೂ ಹಾಕಿದ್ದೆ. ನೀವೆಲ್ಲರೂ ತುಂಬಾ ಚೆನ್ನಾಗಿ ಇಷ್ಟಪಟ್ರಲ್ವಾ, ಅದನ್ನೇ ಶಾರ್ಟ್ಸ್ ಅಲ್ಲೂ ಕೂಡ ಹಾಕಿದ್ದೆ, ಅವ್ರು ಯಾವ ತರ ಡಿಸೈನ್ ಮಾಡ್ತಾರೆ ಅಂತ ಅನ್ಬಿಟ್ಟು. ಇವತ್ತಿನ ವಿಡಿಯೋ ಬೆಣ್ಣೆ ವಿಡಿಯೋ ಏನ್ ಅನ್ಸ್ತು ಅಲ್ಲ, ತುಪ್ಪದ ವಿಡಿಯೋ ಏನ್ ಅನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಆ ಇವತ್ತಿನ ದಿನ ಈ ತರ ಇತ್ತು. ನೀವ್ ಯಾವ ತರ ಕರ್ಗಿಸ್ತೀರಾ ತುಪ್ಪನ ಅಂತ ಅನ್ಬಿಟ್ಟು ತಿಳಿಸಿ. ಆ.
ನಿನ್ನೆ ಬೆಣ್ಣೆ ಕಾಯಿಸಿದ್ವಲ್ವಾ, ಅದೆರಡೂ ಕೂಡ ಕೂಲ್ ಆಗಿದೆ. ಅಂದ್ರೆ ನೆನ್ನೆ ನೈಟ್ ಮಾಡಿದ್ದು, ಇವಾಗ ಕೂಲ್ ಆಗಿದೆ. ಇದನ್ನ ಆ ಬಾಕ್ಸ್ ಹಾಕಿ ಎತ್ತಿಡೋಣ ಅಂತ ಅನ್ಬಿಟ್ಟು ಇದನ್ನ ರಾತ್ರಿನೇ ತೊಳೆದಿಟ್ಟಿದ್ದೆ. ಇನ್ನ ಒಂದ್ ಸ್ವಲ್ಪ ಡೌಟ್ ಅಂದ್ಬಿಟ್ಟು ಸ್ಟವ್ ಮೇಲೆ ಈ ತರ ಉಲ್ಟಾ ಮಾಡಿ ಸ್ವಲ್ಪ ಬಿಸಿ ಮಾಡಿ ತಣ್ಣಗ್ ಮಾಡ್ಕೊಂಡಿದೀನಿ. ಒಂಚೂರು ನೀರಿರ್ಬಾರ್ದು, ನೀರಿದ್ರೆ ಕೆಟ್ಟೋಗ್ಬಿಡುತ್ತೆ ಅಂತ. ಬನ್ನಿ ಇವಾಗ ಇದಕ್ಕೆ ಹಾಕಿದ ನೋಡಿ. ಇದು ಹಸುವಿನ ಬೆಣ್ಣೆ, ಯಾವುದೇ ರೀತಿ ನಾನು ಕಲರ್ಸ್ ನ ಯೂಸ್ ಮಾಡಿಲ್ಲ. ಯಾವ ತರ ಮರಳು ಮರಳಾಗ್ತಾ ಇದೆ ನೋಡಿ ಈ ತರ. ಇನ್ನು ನಾಳೆ ಅಂತೂ ಪೂರ್ತಿ ಮರಳು ಮರಳಾಗ್ಬಿಡುತ್ತೆ. ಅವಾಗ ಆ, ಪಾತ್ರೆಲ್ಲೇ ಒಂದಷ್ಟು ಉಳ್ಕೊಂಡ್ಬಿಡುತ್ತೆ. ಹಂಗಾಗಿ ಇವಾಗ್ಲೇನೆ ಇದನ್ನ ಶಿಫ್ಟ್ ಮಾಡ್ಕೊಳ್ತೀನಿ. ಫೋಟೋ ತೆಗಿ ಹಂಗೆ. ನಾವೇನು ಮೆಂತ್ಯ ಅದೆಲ್ಲ ಹಾಕಿರ್ತೀವಿ, ಅದೆಲ್ಲ ಇಲ್ಲಿ ಕಚ್ಕೊಂಡಿರುತ್ತೆ. ಇದನ್ನ ಆ, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಸುಮ್ಮನೆ ಕೈ ಹಾಕ್ಬೇಡ. ಹ್ಮ್.
ಇದನ್ನ ಒಗ್ಗರಣೆಗೆ ಏನ್ಕಾದ್ರೂ ನಾವು ಬಳಸ್ಕೋಬಹುದು.